ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ವಿಶಿಷ್ಟವಾದ ಮಾಹಿತಿಯನ್ನು ನಿಮಗೆ ತಿಳಿಸ್ತಾ ಇದ್ದೇನೆ. ಅದು ಕೇವಲ 6 ರೂಪಾಯಿ ಕಟ್ಟಿದರೆ 6 ಲಕ್ಷ ರೂಪಾಯಿ ಪಡೆಯಬಹುದು. ಇದು ಯಾವುದೋ ಫ್ರಾಡ್ ಮೆಸೇಜ್ ಅಲ್ಲ, ಭಯ ಬೀಳಬೇಡಿ. ಭಾರತೀಯ ಅಂಚೆ ಕಚೇರಿ ಒಂದು ವಿಶಿಷ್ಟ ಉಳಿತಾಯ ಯೋಜನೆಯನ್ನು ಜಾರಿಗೆ ತಂದಿದೆ. ಅದರ ಹೆಸರು bala Jeevan Bima Yojana. ಇದರ ಅಡಿಯಲ್ಲಿ ಒಂದು ಕುಟುಂಬದ ಇಬ್ಬರು ಮಕ್ಕಳಿಗೆ ಈ ಯೋಜನೆಯ ಸೌಲಭ್ಯ ಲಾಭವಿದೆ. ಇದರಲ್ಲಿ ದಿನಕ್ಕೆ 6 ರೂಪಾಯಿ ಕಟ್ಟಿದರೆ ಮೆಚುರಿಟಿಯ ಕೊನೆಯಲ್ಲಿ 1 ಲಕ್ಷ ರೂಪಾಯಿ ಸಿಗುತ್ತದೆ. ಈ ಯೋಜನೆಯ ಪ್ರಕಾರ ಇಬ್ಬರು ಮಕ್ಕಳಿಂದ 18 ರೂಪಾಯಿ ಕಟ್ಟಿದರೆ 3 ಲಕ್ಷ ರೂಪಾಯಿ ಸಿಗುತ್ತದೆ. ಅದೇ ರೀತಿ ದಿನಕ್ಕೆ 36 ರೂಪಾಯಿಯನ್ನು ನೀವು ಕಟ್ಟಿದರೆ ಮೆಚುರಿಟಿಯ ಕೊನೆಯಲ್ಲಿ 6 ಲಕ್ಷ ರೂಪಾಯಿ ಸಿಗುತ್ತದೆ. ಈ ಸ್ಕೀಮ್ ಮಕ್ಕಳಿಗಾಗಿ ಮಾತ್ರ. ಮಗುವಿನ ವಯಸ್ಸು 5ರಿಂದ 20 ವರ್ಷದ ಒಳಗೆ ಇರಬೇಕು. ಒಂದು ವೇಳೆ ಈ ಪಾಲಿಸಿಯನ್ನು ಮಾಡಿಸ್ಬೇಕು ಅಂದರೆ ಮಗುವಿನ ವಯಸ್ಸು 5ರಿಂದ 20 ವರ್ಷ ಒಳಗೆ ಇರಬೇಕು ಮತ್ತು ಪೋಷಕರ ವಯಸ್ಸು 40 ವರ್ಷ ಮೀರಿರಬಾರದು. ಪಾಲಿಸಿದಾರರು ಏನಾದರೂ ಮಧ್ಯದಲ್ಲಿ ಹಣ ಕಟ್ಟಲು ಆಗದಿದ್ದರೆ 5 ವರ್ಷದ ನಂತರ ಪಾಲಿಸಿಯನ್ನು ಸರೆಂಡರ್ ಮಾಡಬಹುದು. ಒಂದು ವೇಳೆ ಆಕಸ್ಮಿಕವಾಗಿ ಸಾವನ್ನಪ್ಪಿದರೂ ಕೂಡ ಹಣವನ್ನು ಕಟ್ಟುವ ಅಗತ್ಯವಿಲ್ಲ. ಮೆಚುರಿಟಿಯ ನಂತರ ಹಣವನ್ನು ನಿಮಗೆ ನೀಡಲಾಗುತ್ತದೆ. ಇನ್ನು 1000 ರೂಪಾಯಿಗೆ ವರ್ಷಕ್ಕೆ 48 ರೂಪಾಯಿ ಬೋನಸ್ ಕೂಡ ಈ ಸ್ಕೀಮ್ ಮೂಲಕ ಸಿಗುತ್ತದೆ. ಹಾಗೆ ಇದನ್ನು ನೀವು ಭಾರತೀಯ ಅಂಚೆ ಕಚೇರಿಯಲ್ಲಿ ಮಗುವಿನ ಬರ್ತ್ ಸರ್ಟಿಫಿಕೇಟ್, ಆಧಾರ್ ಕಾರ್ಡ್, ಹಾಗೆ ಪೋಷಕರ ಆಧಾರ್ ಕಾರ್ಡ್, ವೋಟರ್ ID ಮತ್ತು ಪಾಸ್ಪೋರ್ಟ್ ಸೈಜ್ನ ಫೋಟೋವನ್ನು ತೆಗೆದುಕೊಂಡು ಹೋಗಿ ನೀವು ಈ ಸ್ಕೀಮನ್ನು ಪಡೆದುಕೊಳ್ಬೋದು. ಸೊ ಈ ಮಾಹಿತಿ ನಿಮಗೆ ಶಾರ್ಟಾಗಿ ತಿಳಿಸ್ಕೊಟ್ಟಿದ್ದೀನಿ. ಇದ್ರ ಬಗ್ಗೆ ಇನ್ನೂ ಡೀಪಾಗಿ ಬೇಕು ನಿಮಗೆ ಮಾಹಿತಿ ಅಂದರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಈ bala Jeevan Bima Yojana ಬಗ್ಗೆ ಸಂಪೂರ್ಣವಾದ ವಿಡಿಯೋವನ್ನು ನಿಮಗೆ ತಿಳಿಸ್ಕೊಡ್ತೇನೆ. ನಿಮಗೆ ಏನೇ ಡೌಟ್ ಇದ್ದರೂ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಆಗ ನಾನು ಖಂಡಿತ ನೆಕ್ಸ್ಟ್ ವಿಡಿಯೋದಲ್ಲಿ ಇದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಸೊ ನೋಡಿದ್ರಲ್ಲ, ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅನ್ಕೊಂಡು, ಇಷ್ಟವಾಗಿದ್ದರೆ ಒಂದು Like ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ interesting ಮತ್ತು useful ಮಾಹಿತಿಗಾಗಿ ನಮ್ಮ ಚಾನಲನ್ನು subscribe ಮಾಡ್ಕೊಳ್ಳಿ friends. Thank you for watching. Take care.